Hi hello, welcome back to my channel friends. ನಾನು ನಿಮಗೆ ತುಂಬ ವೀಡಿಯೋಸ್ಗಳಲ್ಲಿ ನಮ್ಮ ಟೈಲರಿಂಗ್ ಮಿಷನ್ನ ನಾವು ಪ್ರತಿ ಅಮಾವಾಸ್ಯೆಗೂ ಯಾವ ರೀತಿ ಪೂಜೆ ಮಾಡ್ಕೊಬೇಕು, ಅಥವಾ ಕಣ್ಣು ದೃಷ್ಟಿ ಬಿದ್ದಿದ್ರೆ ನಮ್ಮ ಕೆಲಸದಲ್ಲಿ ನಾವು ಏಳ್ಗತಿ ಕಾಣದೇನೆ ಹಾಗೆ ತುಂಬಾ ಕಷ್ಟಪಡ್ತಾ ಇದ್ದರೆ, ಎಷ್ಟೇ ದುಡಿದ್ರೂ ಸಹಿತ ಏನಾದರೂ ಒಂದು ಕಮಿಟ್ಮೆಂಟಿಗೆ ಹೋಗಿ ಮತ್ತೆ ನಾವು ಸಾಲ ಮಾಡುವಂಥ ಸ್ಥಿತಿಯಲ್ಲಿದ್ದರೆ, ಸಾಲ ಮಾಡಿದರೆ ಅವೆಲ್ಲದಕ್ಕೂ ನೀವು ಪ್ರತಿ ತಿಂಗಳು ಬರುವಂತಹ ಅಮಾವಾಸ್ಯೆಗೆ ಈ ರೀತಿ ನೀವು ಕೆಲಸ ಮಾಡೋ ಟೈಲರಿಂಗ್ ಮಿಷನ್ನಿಗೆ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳಿ. ನಾನು ತುಂಬ ವೀಡಿಯೋಸ್ಗಳನ್ನು ಹಾಕಿದ್ದೀನಿ, ನೀವು ಚೆಕ್ ಮಾಡಿ ನೋಡ್ಬೋದು. ಹಾಗೆ ನೀವು ಸಿಂಪಲಾಗಿ ಶಾಪಲ್ಲಿ ಕೆಲಸ ಮಾಡ್ತೀರಿ ಅಥವಾ ಮನೆಯಲ್ಲಿ ಮಾಡ್ತಾಯಿರಿ. ಆಲ್ಮೋಸ್ಟ್ ನಾನು ಹೇಳೋದೇನು ಅಂದರೆ, ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಈ ಟಿಪ್ಸನ್ನು ನೀವು ಪ್ರತಿ ತಿಂಗಳು ಫಾಲೋ ಮಾಡಬೇಕು. ಮನೆಯಲ್ಲಿ ನಾವು ಕತ್ರಿ ಕೆಲಸ ಮಾಡ್ತಿದ್ದೀವಿ ಅಂದರೆ ತುಂಬ ಸಮಸ್ಯೆಗಳಿರ್ತವೆ. ಯಾಕಂದರೆ ನಾವು ಕಟ್ ಮಾಡೋದು, ಹೊಲಿಯೋದು, ಕಟ್ ಮಾಡೋದು, ಸೇರಿಸೋದು, ಈ ರೀತಿ ತುಂಬ ಸಮಸ್ಯೆಗಳು ನಮಗೆ, ಅಂದರೆ ಆ ಥರ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ನಮಗೆ ಸ್ವಲ್ಪ ನಾವು ಏಳ್ಗತಿನೇ ಇರೋದಿಲ್ಲ. ಆದರೆ ತುಂಬ ಜನಕ್ಕೆ ಇವತ್ತು ನಾನು ಹೇಳ್ತಿರೋ ಸಮಸ್ಯೆಗಳಾಗ್ತಾ ಇರುತ್ತೆ. ಅದರಲ್ಲಿ ಒಬ್ರಿಬ್ರಿಗಷ್ಟೇ ಅಂದರೆ ಮನೇಲಿ ಟೈಲರಿಂಗ್ ಮಾಡ್ತಾ ತುಂಬ ಇಂಪ್ರೂವ್ಮೆಂಟ್ ಆಗ್ತಾ ಇರುತ್ತೆ. ಅದರಲ್ಲಿ ನಾನು ತುಂಬ ಸಮಸ್ಯೆಗಳನ್ನು ಎದುರಿಸಿ ತುಂಬ ಕಣ್ಣೀರನ್ನು ಹಾಕಿಬಿಟ್ಟು ಈ ಕೆಲಸನೇ ಬೇಡಪ್ಪ, ಬೇರೆ ಕೆಲಸಕ್ಕೆ ಹೋಗೋಣ, ಈ ಕೆಲಸದಿಂದ ನನಗೇನೂ ಸಹ ಒಂದು ಎಷ್ಟು ಫ್ರೆಂಡ್ಸ್ ತಿಂಗಳಿಗೆ ನಾನು ಮೂವತ್ತರಿಂದ ನಲವತ್ತು ಸಾವಿರ ದುಡಿದ್ರೂ ಸಹಿತ ಮತ್ತು ತಿಂಗಳ ಕೊನೆಯಲ್ಲಿ ಅಥವಾ ಸಂಘಕ್ಕೆ ದುಡ್ಡು ಕಟ್ಟುವಾಗ ಅಥವಾ ಕಮಿಟ್ಮೆಂಟ್ಗಳಿಗೆ ದುಡ್ಡು ಕಟ್ಟುವಾಗ ದುಡ್ಡಿಲ್ಲ ಅಂತಲೇ ಆಗ್ತಿತ್ತು. ನಾನು ಈ ಪ್ರತಿ ತಿಂಗಳು ಒಂದು ಅಮಾವಾಸ್ಯೆ ಈ ರೀತಿ ಪೂಜೆಗಳನ್ನು ಮಾಡ್ಕೊಳ್ತಾ ನನಗಷ್ಟು ಇಂಪ್ರೂವ್ಮೆಂಟ್ ಆಗಿದೆ ನೋಡಿ. ಪೂಜೆ ಮಾಡೋ ಟೈಮಿಗೆ ಹಸು ಬಂತು, ತುಂಬಾ ಒಳ್ಳೆಯದು. ಹೇಗಂದರೆ ನಾನು ಎಷ್ಟೊತ್ತಿಗೆ ಪೂಜೆ ಮಾಡಲಿ, ನಾ ಹಸು, ಈ ಹಸು ಮತ್ತು ಇದರ ಅಮ್ಮ ಹಸು ಬರುತ್ತೆ. ಹಸು ಬಂದರೆ ತುಂಬಾ ಒಳ್ಳೆಯದು. ನಾನು ಹೇಗಂದರೆ ಟೈಲರಿಂಗ್ ಮಿಷನ್ ಆಗಿರ್ಬೋದು, ನೀವು ಕೆಲಸ ಮಾಡುವಂಥ ರೊಟ್ಟಿ ಮಾಡೋ ಮಿಷನ್ನು, ಮತ್ತು ಈಗೆಲ್ಲ ಹಾಳೆ ತಟ್ಟೆ, ಈ ಥರದ್ದೆಲ್ಲ ಮಿಷನ್ಗಳನ್ನು ಈಗ ಗೃಹಿಣಿಯರು ಪ್ರತಿಯೊಬ್ಬರೂ ಮಹೆ ಮನೆಯಲ್ಲಿ ಮಾಡ್ತಾರೆ. ಅಥವಾ ನೀವು ಲ್ಯಾಪ್ಟಾಪಲ್ಲಿ ಏನೋ ಒಂದು ವರ್ಕ್ ಮಾಡ್ತಾ ಇರ್ತೀರ, ಅಥವಾ ನಿಮ್ಮ ಬಿಸ್ನೆಸ್ ಏನೇ ಇರಲಿ, ಜನರ ಕಣ್ದೃಷ್ಟಿ ತುಂಬಾ ಬಿದ್ದಿರುತ್ತೆ. ಜನರ ಕಣ್ದೃಷ್ಟಿ ಬಿದ್ದಾಗ ನಾವು ಎಷ್ಟೇ ನಾವು ಕೆಲಸ ಚೆನ್ನಾಗಿ ಮಾಡಿದ್ರು ಸಹಿತ ಏಳ್ಗೆ ಅನ್ನೋದು ಇರೋದೇ ಇಲ್ಲ. ಆಗ ನೀವು ಪ್ರತಿ ಅಮಾವಾಸ್ಯೆಗೂ ನೀವು ಈ ರೀತಿ ಒಂದು ಪೂಜೆ ಮಾಡ್ಕೊಂಬನ್ನಿ. ನೀವು ಏನೇ ಒಂದು ಕೆಲಸನ ಮಾಡ್ತಾ ಇರಿ, ಆ ಒಂದು ನಿಮ್ಮ ಆ ಏನು ಕೆಲಸ ಅಂದರೆ ಈ ಟೈಲರಿಂಗ್ ಆಗಿರ್ಬೋದು ಅಥವಾ ಈ ರೀತಿ ಹೆಣ್ಮಕ್ಳು ಕೆಲಸಗಳನ್ನು ಮಾಡ್ತಾ ಇರ್ತಾರಲ್ವ, ಅಲ್ಲಿ ನೀವೊಂದು ಪೂಜೆನ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ರಾತ್ರಿ ನೀವು ಪೂಜೆನ ಮಾಡ್ಕೊಳ್ಳೋದ್ರಿಂದ ತುಂಬಾ ವರ್ಕ್ ಆಗುತ್ತೆ. ಟೈಲರ್ಸ್ಗಳೆಲ್ರಿಗೂ ಸಹಿತ ತುಂಬ ಬ್ಯುಸಿ ಇರ್ತಾರೆ. ಅವರಿಗೆ ಬೆಳಗ್ಗೆ ಕೆಲಸ ಮಾಡಿ ನಾವು ಬಟ್ಟೆ ಹೊಲಿಬೇಕೋ ಬೇಡವಾ ಅಂತ ಹೇಳೋದು ತುಂಬ ಜನ ಹೇಳ್ತಾರೆ. ನೀವು ಆದಷ್ಟು ಸಂಜೆ ಪೂಜೆ ಮಾಡಿಕೊಂಡ್ರೆ ನೀವು ಪೂಜೆ ಮಾಡಿ ಮತ್ತು ನೀವು ನೆಕ್ಸ್ಟ್ ಡೇ ಸ್ಟಿಚ್ ಮಾಡ್ಬೋದು ನೋಡಿ. ಮತ್ತು ಮನೇಲಿ ಸ್ಟಿಚ್ ಮಾಡೋರು ಈ ರೀತಿ ಲೋಬಾನವನ್ನು ಹಾಕಿ ಸಂಜೆ ಪೂಜೆ ಮಾಡಿದಾಗ ನಿಮ್ಮ ಮನೇಲಿ ಏನಾದರೂ ಈ ಸಾಂಬ್ರಾಣಿ ಸಿಗುತ್ತಲ್ವ, ಅದನ್ನು ಹಾಕ್ಬೋದು. ಈ ರೀತಿ ಮಾಡೋಕ್ಕಾಗಲ್ಲ ಅಂದರೆ, ಇಲ್ಲಾಂದರೆ ತೆಂಗಿನಕಾಯಿ ನೀವು ತುರಿದಿರೋ ಕಾಯಿ ಇದಿರುತ್ತಲ್ಲ, ಅದನ್ನು ನೀವು ಒಣಗಿಸ್ಬಿಟ್ಟು ಅದನ್ನು ನೀವು ಗ್ಯಾಸಲ್ಲಿ ಒಂದು ಸ್ವಲ್ಪ ಸುಟ್ಬಿಟ್ಟು ಈ ರೀತಿ ನೀವು ಲೋಬಾನವನ್ನು ಹಾಕೋಬೋದು. ತುಂಬಾ ಒಳ್ಳೆಯದು. ನೋಡಿ, ನಾನು ರೆಡ್ ಕಲರ್ ಬಟ್ಟೆಯಲ್ಲಿ ಪೋಟ್ಲಿಯನ್ನು ಮಾಡಿಟ್ಟಿದ್ದೀನಿ, ಅದಕ್ಕೂ ಸಹಿತ ಧೂಪವನ್ನು ಕೊಡಿ. ಯಾಕಂದರೆ ನಾವು ಲೇಡೀಸು ಪೀರಿಯಡ್ಸ್ ಆದಾಗ ಕೆಲಸ ಮಾಡಲೇಬೇಕು. ಈ ರೀತಿ ಪೀರಿಯಡ್ಸ್ ಆದಾಗ ಆಗಿರ್ಬೋದು ಅಥವಾ ಕಸ್ಟಮರ್ ಬಂದು ಹೋಗಿ ಮಾಡ್ತಾ ಇರ್ತಾರೆ. ಯಾವುದೇ ಕಣ್ಣು ದೃಷ್ಟಿ ಬೀಳ್ದೇನೆ, ಮನೆಗೆ ಯಾವುದೇ ಥರ ತೊಂದರೆಗಳಾಗ್ದೇನೆ ನಾವು ಕೆಲಸ ಮಾಡಬೇಕು ನಾವು ಅಂತ ಹೇಳಿದ್ರೆ ಈ ರೀತಿ ಟಿಪ್ಸನ್ನು ಫಾಲೋ ಮಾಡಿ. ಸಾಂಬ್ರಾಣಿ ಹೊಗೆ ಹಾಕೋದು ತುಂಬಾ ಒಳ್ಳೆಯದು, ಮನೆಗೆ ಮನೆಯ ಅಭಿವೃದ್ಧಿ ಆಗುತ್ತೆ. ಅದಕ್ಕೆ ನೀವು ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕಿ ಹಾಕಿ ಯಾವುದೇ ಕಣ್ಣು ದೃಷ್ಟಿ ಇದ್ರೂ ಅಥವಾ ವಾಸ್ತುದೋಷ ಇದ್ರೂ ಸಹಿತನೂ ಪರಿಹಾರ ಆಗುತ್ತೆ. ನೋಡ್ತಾ ಇರ್ಬೋದು ಧೂಪವನ್ನು ಯಾವ ರೀತಿ ಹಾಕಿದ್ದೀನಂತ. ಮತ್ತು ಇದು ಕಾರ್ತಿಕ ಮಾಸ ಆಗಿರೋದ್ರಿಂದ ನನ್ನ ಒಂದು ಟೈಲರಿಂಗ್ ಮಿಷನ್ ಎಲ್ಲ ಮಿಷನ್ಗಳಿಗೂ ಈ ರೀತಿ ಒಂದೊಂದು ದೀಪವನ್ನು ಇಟ್ಟಿದ್ದೀನಿ. ನಮಗೆ ಅನ್ನ ಕೊಡುವಂಥ ದೇವರು ಇದೆ ಅಲ್ವಾ, ನಾವು ಅಲ್ಪ ಸ್ವಲ್ಪ ದುಡಿತಿರಲಿ ಅಥವಾ ಜಾಸ್ತಿನೇ ದುಡಿತಿರಲಿ, ನಾವು ಈ ಲಕ್ಷ್ಮಿಯಿಂದನೇ ಅಲ್ವಾ ನಾವು ಸಂಪಾದನೆ ಮಾಡೋದು. ಆದ್ದರಿಂದ ನಾನು ಪ್ರತಿ ಒಂದು ಮಿಷನಿಗೂ ಕುಂಕುಮ ಬೊಟ್ಟೆಲ್ಲ ಇಟ್ಟು ಪೂಜೆ ಮಾಡಿ ಈ ರೀತಿ ದೀಪವನ್ನು ಹಚ್ಚಿದ್ದೆ. ಹಾಗೆಯೇ ನೀವು ಎಕ್ಸಾಂಪಲ್ ನೋಡ್ಬೋದು, ನಮ್ಮ ಯಾಸ್ಮಿನ್ ಇಲ್ಲಿಗೆ ಬರುವಾಗ ಬಟ್ಟೆಯೇನೋ ಹೊಲಿತಾ ಇದ್ಲು, ಆದರೆ ಅವಳು ಇಂಪ್ರೂವ್ಮೆಂಟ್ ಇರಲಿಲ್ಲ. ನಾನು ಪ್ರತಿ ಅಮಾವಾಸ್ಯೆಗೂ ನನ್ನ ಮಿಷನ್ಗಳ ಜೊತೆಗೆ ಅವಳ ಮಿಷನು ಸಹಿತ ಪೂಜೆ ಮಾಡಿ ಒಳ್ಳೆ ರೀತಿ ಹಾರೈಸಿರೋದ್ರಿಂದ ಈಗ ಅವಳು ಅದು ನನ್ನ ಬಟ್ಟೆ ಅಲ್ದೇ ಇನ್ನೂ ಹೆಚ್ಚೆಚ್ಚು ಟೈಲರ್ಸ್ಗಳ ಬಟ್ಟೆನೂ ತೊಗೊಂಡು ಸ್ಟಿಚ್ ಮಾಡ್ತಾಳೆ. ಹಾಗೆಯೇ ಈ ಮಿಷನ್ ನೋಡಿ, ಇನ್ನೊಂದು ಹೊಸ ಮಿಷನ್ ತಂದಿದ್ದೀನಿ. ಹಾಗೆಯೇ ನಾವು ಏನಾದರೂ ಟೈಲರಿಂಗ್ ಮಿಷನ್ಗಳಾಗಿರ್ಬೋದು ಅಥವಾ ನಾವು ಟೈಲರಿಂಗ್ ವಸ್ತುಗಳನ್ನೇ ಆಗಿರ್ಬೋದು, ತುಂಬ ಕೆಲಸ ಮಾಡ್ತಾ ಇರ್ತೀವಿ. ಮೂವತ್ತರಿಂದ ನಲವತ್ತು ಸಾವಿರ ದುಡಿದ್ರೂ ಸಹಿತ ಸಾಲ ಮಾಡಿ ತಗೊಳ್ತಾ ಇರ್ತೀವಿ. ನಮಗೆ ಯಾವುದೇ ಥರ ನಮ್ಮ ಕೆಲಸದಲ್ಲಿ ಪ್ರಗತಿ ಹೊಂದಬೇಕು, ನಾವು ಯಾವುದೇ ಥರ ತುಂಬ ಸಾಲಗಳನ್ನು ಮಾಡ್ಕೋಬಾರ್ದು, ನಾವು ಕೆಲಸ ಮಾಡಿರೋ ದುಡ್ಡು ಒಳ್ಳೇದು ಕಡೆಗೆ ಹೋಗಬೇಕು ಅಂತಂದರೆ ಈ ರೀತಿ ಪ್ರತಿ ಅಮಾವಾಸ್ಯೆಗೂ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ನನಗೆ ಎಷ್ಟು ಸಮಸ್ಯೆಗಳಾಗಿತ್ತು ಅಂದರೆ, ಈ ಅಮಾವಾಸ್ಯೆ ಹಿಂದಿನ ದಿನ, ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಮರುದಿನ ನಮ್ಮ ಮನೇಲಿ ನೆಮ್ಮದಿ ಅನ್ನೋದೇ ಇರಲಿಲ್ಲ. ಅಷ್ಟು ನಾ ಜಗಳ ಆಗ್ತಾಯಿತ್ತು. ಹಾಗೆ ನಾನು ಕಣ್ಣೀರು ಹಾಕಿಬಿಟ್ಟೆ ರಾತ್ರಿ ಮಲಗಬೇಕಿತ್ತು, ಅಷ್ಟೊಂದು ಸಮಸ್ಯೆ ಇತ್ತು. ಅದೇನಂತ ಗೊತ್ತಿಲ್ಲ, ಅಮಾವಾಸ್ಯೆ ಹಿಂದಿನ ದಿನ, ಮರುದಿನ, ಮಧ್ಯ ದಿನ ನಾನು ಒಬ್ಬರು ಪಂಡಿತ್ರನ್ನ ಕೇಳಿದಾಗ ಅವ್ರು ಹಾಗೆ ಅಂದರು, ಅಮ್ಮ ನಿಮ್ಮ ಮನೇಲಿ ನೀವೀಗ ಟೈಲರಿಂಗ್ ಮಾಡ್ತೀರಾ, ಕತ್ತರಿಸಿ ಹೊಲಿದು ಕತ್ತರಿಸಿ ಹೊಲಿದು ಈ ರೀತಿ ನಿಮ್ಮ ಜೀವನನೇ ಒಂದು ರೀತಿ ಆ ರೀತಿ ಆಗಿಬಿಟ್ಟಿದೆ. ನೀವು ಪ್ರತಿ ಅಮಾವಾಸ್ಯೆಗೂ ತಪ್ಪದೇನೆ ಈ ರೀತಿ ಪೂಜೆಗಳನ್ನು ಮಾಡ್ತಾ ಬನ್ನಿ, ನೀವು ಮಾಡೋ ಕೆಲಸದಲ್ಲಿ ಸಕ್ಸಸ್ಸು ಸಿಗತ್ತೆ, ಹಾಗೆ ನಿಮ್ಮ ಮನೇಲಿ ಜಗಳಗಳು ಕದನಗಳು ಸಹಿತ ಕಡಿಮೆ ಆಗುತ್ತೆ, ಹಾಗೆ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ, ಕೈಯಲ್ಲಿ ಹಣಕಾಸು ಉಳಿಯುತ್ತೆ, ಮತ್ತು ಆ ದುಡ್ಡು ಒಳ್ಳೆಯದಕ್ಕೆ ವಿನಿಯೋಗ ಆಗುತ್ತೆ ಅಂತ ನನಗೆ ಹೇಳಿದರು. ನನಗೆ ಅವತ್ತು ಅನ್ನಿಸ್ತು, ಅವರು ಬೇಡವೇ ಬೇಡ ಮನೆ ಒಳಗಡೆ ಟೈಲರಿಂಗೇ ಮಾಡಬೇಡಿ ಅಂದರು. ನಾ ಎಷ್ಟೋ ಜನ ಈಗಂತೂ ಹೆಣ್ಮಕ್ಳು ಪ್ರತಿ ಮನೆ ಮನೆಯಲ್ಲೂ ಟೈಲರಿಂಗ್ ಮಾಡ್ತಾರೆ. ಹಾಗಂತ ನಮಗೀಗ ಹೊರಗಡೆ ಅಂದರೆ ಪೇಟೆಯಲ್ಲಿ ಅಂಗಡಿ ಮಾಡಿ ಅಲ್ಲಿನ ಬಾಡಿಗೆ ಮನೆ ಬಾಡಿಗೆಯನ್ನಷ್ಟು ಕಟ್ಟೋಷ್ಟು ಅಷ್ಟೊಂದು ನಮಗೆ ಹೆವಿ ಅನಿಸುತ್ತೆ. ಹಾಗಾಗಿ ನಾನು ಅದು ವೇಸ್ಟ್ ಅಂತ ಹೇಳ್ಬಿಟ್ಟು ನಾನು ಮನೇಲೇ ಟೈಲರಿಂಗ್ ಮಾಡಬೇಕು, ಏನಾದರೂ ಉಪಾಯ ಇದ್ದರೆ ಹೇಳಿ ಅಂತ ಹೇಳಿದ್ದಕ್ಕೆ ಅವರು ಈ ರೆಮಿಡಿ ಎಲ್ಲ ಹೇಳಿದರು. ನಾನು ತುಂಬ ವರ್ಷದಿಂದ, ಐದು ವರ್ಷ ಮೇಲೇ ಆಯಿತು ನಾನು ಈ ರೀತಿ ಮಾಡ್ತೀನಿ. ಇಲ್ಲ ಅಂದರೆ ಈ ಥರ ಪೂಜೆ ಮಾಡೋದಕ್ಕಿಂತ ಮೊದಲು ನಾನು ಹೇಗಿತ್ತು ಅಂದರೆ, ನನಗೆ ಕೆಲವೊಂದು ಸರಿ ನಾನು ಅಮಾವಾಸ್ಯೆ ದಿವಸ ಎಲ್ಲ ಹುಷಾರಿಲ್ಲದೆ ಮಲ್ಕೊಂಡೇ ಇರ್ತಿದ್ದೆ, ಹೊಲಿಯೋದಕ್ಕೆ ಆಗ್ತಿರ್ಲಿಲ್ಲ, ಜ್ವರ ಬರ್ತಿತ್ತು, ಇಲ್ಲ ಅಂತಂದರೆ ತಲೆನೋವು ಅಂತ ಮಲಗಿರ್ತಿದ್ದೆ, ಇಲ್ಲ ಅಂತಂದರೆ ನಂಗೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಮಲ್ಕೊಳ್ತಿದ್ದೆ. ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗ್ತಿತ್ತು. ಕೆಲಸ ಏನೋ ಬರ್ತಿತ್ತು, ಚೆನ್ನಾಗೇ ಇತ್ತು, ಆದರೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರೋದು ನಮಗೆ ಗೊತ್ತಾಗ್ತಿರಲಿಲ್ಲ. ನಾನು ಆಮೇಲೆ ಯೋಚನೆ ಮಾಡಿ ಈ ರೀತಿ ಎಲ್ಲ ಯಾಕೆ ಆಗ್ತಾಯಿದೆ ನನಗೆ ಅಂತೇಳಿ ನಾನು ಯೋಚನೆ ಮಾಡುವಾಗ ಕೇಳುವಾಗ ಈ ರೀತಿ ಅಂದರು. ಹಾಗಾಗಿ ನಾನು ಏನಾದರೂ ನಿಲ್ಲಿಸ್ತೀನಿ, ಈ ರೀತಿ ಅಮಾವಾಸ್ಯೆ ಪೂಜೆ ಮಾಡೋದನ್ನು ನಿಲ್ಲಿಸಲ್ಲ. ನಾನು ಇವತ್ತು ಬೆಳಗ್ಗೆ ಇಲ್ಲೇ ನಮ್ಮನೆ ಹತ್ತಿರ ಇರೋ ಮಾರಿಕಾಂಬ ಟೆಂಪಲಿಗೆ ಹೊಸ ದೀಪಗಳನ್ನು ತಂದಿದ್ದೆ. ದೀಪವನ್ನು ಇಟ್ಬಿಟ್ಟು, ಅಮ್ಮ ಅಲ್ವಾ ಮಾರಿಕಾಂಬೆ, ಅಲ್ಲಿಗೆ ಹೋಗ್ಬಿಟ್ಟು ನಾನು ದೀಪ ಹಚ್ಚಿ ಬೇಡ್ಕೊಂಡು ಪೂಜೆ ಎಲ್ಲ ಮಾಡಿ ಬೆಳಗ್ಗೆ ಬಂದೆ. ಈಗ ಸಂಜೆ ಬಂದುಬಿಟ್ಟು ನಾನು ಈ ರೀತಿ ಪೂಜೆ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು, ಪಲಾವ್ ಎಲೆಯಲ್ಲಿ ನಾವು ನಮ್ಮ ಕೆಲಸದ ನನ್ನ ಕೆಲಸದಲ್ಲಿ ನನಗೆ ಸಕ್ಸಸ್ ಸಿಕ್ಕಿದೆ, ನನಗೆ ತುಂಬ ಬಟ್ಟೆಗಳು ಬರ್ತಾ ಇದೆ, ನನಗೆ ದುಡ್ಡು ಉಳಿತಾ ಇದೆ, thank you thank you universe ಅಂತೇಳಿ ಬರೆದ್ಬಿಟ್ಟು ನಾನು ಇಟ್ಟು ಪೂಜೆ ಮಾಡಿ ನಂತರ ಈ ರೀತಿ ಸುಡ್ತಾ ಇದ್ದೀನಿ. ಈ ಸುಟ್ಟಿರೋ ಅಂಥ ಬೂದಿಯನ್ನು ನೀವು ಹೊರಗಡೆ ಹೋಗ್ಬಿಟ್ಟು ಊದಿ, ಆಗ ನಿಮಗೆ ಆಗತ್ತೆ. ನಿಜವಾಗ್ಲೂ ಬೇಕಾದರೆ ಇದೊಂದು ಟ್ರಿಕ್ಕನ್ನು ಉಪಯೋಗಿಸಿ ನೀವು ಪಲಾವ್ ಎಲೆಯಲ್ಲಿ ಬರೆದ್ಬಿಟ್ಟು ಅದನ್ನು ಈ ಥರ ಸುಟ್ಬಿಟ್ಟು ಉಪ್ಸಿ, ಅದು ಅಮಾವಾಸ್ಯೆ ದಿನ ಮಾಡಿದ್ರೂ ಸಹಿತ ವರ್ಕ್ ಆಗುತ್ತೆ, ಇಲ್ಲ ಪ್ರತಿ ಶುಕ್ರವಾರ ಮಾಡಿದ್ರೂ ಸಹಿತ ತುಂಬಾ ವರ್ಕ್ ಆಗುತ್ತೆ. ಆಮೇಲೆ ಕಪ್ಪು ಸಾಸಿವೆ ನಾನು ಫಸ್ಟಲ್ಲೇ ತೋರಿಸಿದೆ, ಕಪ್ಪು ಸಾಸಿವೆನ ಇಟ್ಟು ಪೂಜೆ ಮಾಡಿ ತಲೆಗೆ ಐದು ಸತಿ ನಿವಾಳಿಸಿ ಮೂರು ಹಾದಿಯಲ್ಲಿ ಬಿಸಾಕಿ. ನಿಮಗೆ ಯಾರೇ ಕಣ್ಣು ದೃಷ್ಟಿ ಮಾಡಿರಲಿ ಅಥವಾ ನಿಮ್ಮ ಕೆಲಸ ನೀವು ಇಂಪ್ರೂವ್ಮೆಂಟ್ ಆಗಬಾರ್ದು ಅಂತ ಯಾರೇ ತೊಂದರೆ ಮಾಡಿರಲಿ, ಎಲ್ಲದೂ ಸಹಿತ ಹೋಗತ್ತೆ ಅನ್ಬೋದು. ಯಾಕಂದರೆ ನಮ್ಮ ಕೆಲಸದ ಮೇಲೆ ಅಂದರೆ ಅವು ಕೆಲವರಿಗೆ ಇಷ್ಟ ಇರುತ್ತೆ, ಇಷ್ಟ ಇರಲ್ಲ. ನಾವು ಯಾರನ್ನ ನಮ್ಮ ಕಡೆಯವರು ಅಂತ ನಂಬಿರ್ತೀವೋ ಅವರೇ ನಮಗೆ ದ್ವೇಷ ಮಾಡ್ತಾ ಇರ್ತಾರೆ. ಎಲ್ಲ ಕೆಲಸದಲ್ಲೂ ವಿರೋಧ ವಿರೋಧಿಗಳು ಇದ್ದೇ ಇರ್ತಾರೆ. ಆದರೆ ನಾವೇನು ಕೆಲಸ ಮಾಡ್ತಿದ್ದೀವೋ ಅದಕ್ಕೆ ನಾವು ಸೇಫ್ಟಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಏನೂ ಇಲ್ಲ ಫ್ರೆಂಡ್ಸ್, ನಮ್ಮ ಗೊತ್ತಿರೋ ಅಂಥವರೇ, ನಮ್ಮ ನಮ್ಮ ಕೆಲಸ ನೋಡಿರುವಂಥವ್ರೆ, ಓ ಗಂಡ ಹೆಂಡತಿ ಇಬ್ಬರೂ ದುಡಿತಾರೆ, ಆ ದುಡ್ಡನ್ನು ಏನು ಮಾಡ್ತಾರೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅಷ್ಟೇ, ಅವರವರ ಕಮಿಟ್ಮೆಂಟ್ಗಳು ಅವರವರಿಗೆ ಇರುತ್ತೆ. ಹಾಗಾಗಿ ನಾವು ಹೇಳೋದು ನಮಗೆ ಮತ್ತೊಂದು ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ. ನೀವು ಯಾವಾಗಲೂ ಶುಕ್ರವಾರ ಮಂಗಳವಾರ ಪೂಜೆ ಮಾಡದೆ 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 ಅಂತೇಳ್ಬಿಟ್ಟು ಬರೀ ಪೂಜೆನೇ ಮಾಡ್ತಿದ್ರೆ, ಕೆಲಸ ಮಾಡ್ತಿದ್ರೆ ಅಲ್ಲೂ ಸಹ ದುಡ್ಡು ಬರಲ್ಲ. ನೀವು ಪೂಜೆನೂ ಮಾಡಿ ಜೊತೆಗೆ ಕೆಲಸನೂ ಮಾಡಿ. ಯಾಕಂದರೆ ನಾವು ಕೆಲಸ ಮಾಡೋದಕ್ಕೆ ನಮಗೆ ಪಾಸಿಟಿವ್ ಎನರ್ಜಿ ಇರಬೇಕು, ಶಕ್ತಿ ಇರಬೇಕು, ಮನಸ್ಸಿರಬೇಕು. ಅದನ್ನು ಆ ದೇವರು ನಮಗೆ ತುಂಬ್ತಾರೆ. ಕೆಲಸ ಮಾಡುವಂಥ ಛಲ ನಮ್ಮಲ್ಲಿರಬೇಕು. ಕೆಲಸನೇ ಮಾಡದೆ ನಮಗೆ ಬಟ್ಟೆ ಬರ್ತಿಲ್ಲ, ನಾವು ನನಗೆ ದುಡ್ಡು ಬರ್ತಿಲ್ಲ ಅಂದರೆ ಈ ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ ಅಂತೇಳಿ ಗಾದೆ ಮಾತೆ ಇದೆ. ಹಾಗಾಗಿ ನಾನು ಹೇಳೋದು, ನೀವು ಈ ರೀತಿ ಒಂದು ಅರ್ಧ ಗಂಟೆ ಸಾಕು, ನೀವು ಕೆಲಸ ಮಾಡೋ ಜಾಗವನ್ನು ಕ್ಲೀನ್ ಮಾಡಿಕೊಂಡು ಈ ರೀತಿ ಪೂಜೆಯನ್ನು ಮಾಡಿ ಮತ್ತು ನೆಕ್ಸ್ಟು ನೀವು ಬಟ್ಟೆನ ಹೊಲೀರಿ. ಅಂದರೆ ಬಟ್ಟೆ ಹೊಲಿಯೋದಕ್ಕೆ ಹೇಗಂದರೆ ಒಂದು ಟೈಮಿಂಗ್ಸ್ ಇಟ್ಕೊಳ್ಳಿ. ನಾನು ಬೆಳಗ್ಗೆ ಇಷ್ಟೊತ್ತಿಗೆ ಏಳ್ತೀನಿ, ಇಷ್ಟೊತ್ತಿಗೆ ಕೂರ್ತೀನಿ, ಇಷ್ಟು ಕೆಲಸ ಮಾಡ್ತೀನಿ ಅಂತೇಳಿ. ಆ ಮನೆಗೆ ಯಾರೇ ಬಂದ್ರೂ ಎಷ್ಟು ಬೇಕು ಅಷ್ಟೇ ಮಾತಾಡಿ ನಿಮ್ಮ ಕೆಲಸನ ಮಾಡಿ. ಇದನ್ನು ನಾನು ತುಂಬ ಸಲ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡಿ. ಈ ರೀತಿ ಚಕ್ಕೆ, ಲವಂಗ, ಏಲಕ್ಕಿನ ನೀವು ಲೋಬಾನದ ಇದಕ್ಕಾದರೂ ಹಾಕ್ಬೋದು, ಇಲ್ಲಾಂದರೆ ನೀವು ಮಂಗಳಾರತಿ ಮಾಡಿರ್ತೀರಲ್ಲ ಅದಕ್ಕಾದರೂ ಹಾಕ್ಬೋದು. ಅದು ಫ್ಯೂ ಬಂದರೆ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ನೋಡಿ. ಲೋಬಾನ ಜೊತೆಗೆ ಬಿಳಿ ಸಾಸಿವೆನ ಇಟ್ಕೊಂಡಿದ್ದೀವಿ. ಅಕಸ್ಮಾತು ನೀವು ವಾಸ್ತು ಪ್ರಕಾರವಾಗಿ ನಿಮ್ಮ ಟೈಲರಿಂಗ್ ಮಿಷನ್ ಇಟ್ಟಿಲ್ಲ ಅಂದರೂ ಸಹಿತ ಈ ಬಿಳಿ ಸಾಸಿವೆ ಅನ್ನೋದು ತುಂಬಾ ವರ್ಕ್ ಆಗುತ್ತೆ, ವಾಸ್ತುಗೆ ತುಂಬಾ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಯಾರೆಲ್ಲ ಅಮಾವಾಸ್ಯೆ ಪೂಜೆನ ನನ್ನ ವಿಡಿಯೋಸ್ ನೋಡಿ ಮಾಡಿದ್ದೀರಾ, ಅದರಲ್ಲಿ ಸಕ್ಸಸ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ ಹಾಕಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.